Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ತಿಳಿಸ್ತಾ ಇರುವಂಥ ಪರಿಹಾರ ಮಾತ್ರ ತುಂಬ ಈಸಿಯಾಗಿರುತ್ತೆ. ಎಲ್ರಿಗೂ ಕೂಡ ಎಟಕುವಂಥ ಒಂದು ವಸ್ತುವಿನಲ್ಲೇ ಪರಿಹಾರ. ಯಾಕಂದರೆ ನಮಗೆ ಪ್ರಕೃತಿಯಲ್ಲಿ ಸಿಗುವಂಥ ಎಲ್ಲ ವಸ್ತುಗಳ ಬಗ್ಗೆ ಗೊತ್ತಿರೋದಿಲ್ಲ, ಎಲ್ಲ ಗಿಡ ಮರಗಳ ಬಗ್ಗೆ ಕೂಡ ಗೊತ್ತಿರೋದಿಲ್ಲ, ಯಾವುದು ವ್ಯರ್ಥ ಆಗೋದಿಲ್ಲ. ಪ್ರತಿಯೊಂದರಲ್ಲೂ ಕೂಡ ಶಕ್ತಿ ಅನ್ನೋದು ಅಡಗಿರುತ್ತೆ. ನಮಗೆ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಆಳವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಅಷ್ಟೇ. ಆದರೆ ಇದನ್ನು ಈ ದಿನ ನೀವು ಯಾವ ರೀತಿ ನೋಡಿ, ನಮ್ಮ ಸಮಸ್ಯೆಗಳಿಗೂ ಆರೋಗ್ಯಕ್ಕಾಗಿಯೂ ಕೂಡ ತುಂಬ ಅಂದರೆ ಒಂದು ರಾಮಬಾಣ ಅಂತ ಹೇಳಬಹುದು. ಅಷ್ಟು ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದನ್ನು ಯಾವುದೇ ರೂಪದಲ್ಲಿ ತಗೊಂಡ್ರೂ ಕೂಡ ನಮಗೆ ಬಹಳ ಅಂದರೆ ಬಹಳ ಒಳ್ಳೆಯದು. ಆ ಕಾಯಿಗಳಿಂದ ಬರೀ ನಾವು ಅದನ್ನು ತಿಂತಿದ್ವಿ ಅಷ್ಟೇ, ಆದರೆ ಆ ಎಲೆಗಳಿಂದ ನಮಗೆ ಇಷ್ಟೆಲ್ಲ ಉಪಯೋಗ ಆಗುತ್ತೆ ಅನ್ನೋದು ಗೊತ್ತೇ ಇರೋದಿಲ್ಲ. ಯಾಕಂದರೆ ಆ ಸಮಯಕ್ಕೆ ಅಂತ ಬಂದಾಗ ಮಾತ್ರ ನಮಗೆ ಆ ವಸ್ತುಗಳ ಬೆಲೆ ಅದರ ಬಗ್ಗೆ ಅನ್ನೋದು ಗೊತ್ತಾಗುತ್ತೆ, ಇನ್ಯಾವುದೂ ಇಲ್ಲ ಸ್ನೇಹಿತರೆ. ನಾವು ಒಂದು ಹಣಕಾಸಿನ ಸಮಸ್ಯೆಗಳಿಗೆ ಮೊದಲು ಮುಖ್ಯವಾಗಿ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ಯಾಕಂದರೆ ಮುಖ್ಯವಾಗಿ ನಮಗೆ ದುಡ್ಡು ಅನ್ನೋದು ಎಷ್ಟು ಪ್ರಭಾವ ಬೀರುತ್ತೆ ಅಂದರೆ ಎಲ್ಲದಕ್ಕೂ ಕೂಡ ದುಡ್ಡು ಇರಲೇಬೇಕು. ನಾವು ಮಕ್ಳಿಗೆ ಓದಿಸ್ಬೇಕು ಅಂದರೆ, ಬಾಡಿಗೆ ಕಟ್ಟಬೇಕು ಅಂದರೆ, ಬಟ್ಟೆಗಳು ಹಾಕ್ಕೊಳ್ಬೇಕು ಅಂದರೆ, ಪ್ರತಿಯೊಂದು ಒಂದು ಎಲ್ಲ ವಿಚಾರಗಳಿಗೂ ಕೂಡ ದುಡ್ಡು ಅನ್ನೋದು ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರನೇ ನಾವು ಇಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಲ್ವ. ಇದನ್ನು ಯಾವ ಥರ ಬಳಸ್ಕೊಳ್ಬೇಕು ಅನ್ನೋದು ನಾನು ಇಲ್ಲೇ ತಿಳಿಸ್ತೀನಿ. ನೇರಳೆ ಹಣ್ಣು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು, ಯಾರಿಗಿಷ್ಟ ಇರೋದಿಲ್ಲ. ಆರೋಗ್ಯ ದೃಷ್ಟಿಯಿಂದ ತುಂಬ ಜನಕ್ಕೆ ಶುಗರ್ ಪೇಷೆಂಟ್ಗಳಿಗೆಲ್ಲನೂ ಜಾಸ್ತಿ ನೇರಳೆ ಹಣ್ಣು ತಿನ್ನಿ ಅಂತ ಹೇಳ್ತಾರೆ. ಕೆಲವೊಂದು ಕಾಯಿಲೆಗಳಿಗೂ ಕೂಡ ಇದು ತುಂಬ ರಾಮಬಾಣ ಅಂತ ಹೇಳ್ತಾರೆ. ನ್ಯಾಚುರಲ್ಲಾಗಿ ಹೇಳಬೇಕು ಅಂದರೆ ಇದು ಪ್ರತಿಯೊಬ್ಬರಿಗೂ ಇಷ್ಟ. ಯಾಕಂದರೆ ಹಳ್ಳಿಗಳಲ್ಲೆಲ್ಲ ಕೂಡ ನೇರಳೆ ಹಣ್ಣು ಅನ್ನೋದು, ಆ ಮರಗಳು ಅನ್ನೋದು ಜಾಸ್ತಿ ಇರ್ತಾಯಿತ್ತು. ಅದನ್ನು ಬರೀ ತಿಂತಾಯಿದ್ರು ಅಷ್ಟೇ. ಆದರೆ ಆ ಎಲೆಗಳಿಂದ ನಮ್ಗೆ ಇಷ್ಟೆಲ್ಲ ಉಪಯೋಗ ಆಗುತ್ತೆ ಅನ್ನೋದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಆದರೆ ಆ ಎಲೆಗಳಿಂದ ಮಾಡಿಕೊಳ್ಳುವ ಪರಿಹಾರ ಈ ದಿನ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು 5 ಎಲೆಗಳು ತಗೊಂಡು ಬರಬೇಕಾಗುತ್ತೆ. ನೇರಳೆ ಎಲೆಗಳು ಚೆನ್ನಾಗಿರುತ್ತೆ ನೋಡಿ, ಆ ಎಲೆಗಳನ್ನು ತಗೊಂಡು ಬರಬೇಕಾಗುತ್ತೆ. ಸುಮಾರು ಜನಕ್ಕೆ ಏನಾದರೂ ಅಲರ್ಜಿ ಇದ್ದರೆ ಅಥವಾ ಮಕ್ಕಳು ಆಗ್ತಾ ಇಲ್ಲ ದಂಪತಿಗಳು ಅಂತ ಹೇಳಿದ್ರೆ, ತುಂಬ ಪ್ರಯತ್ನ ಪಟ್ಟಿದ್ದೀವಿ ನಾವು, ಆ ಮೆಡಿಕಲ್ ಚೆಕಪ್ಸ್ ಎಲ್ಲ ಆಗಿದೆ, ದೇವರು ಇದು ಅದು ಎಲ್ಲನೂ ನೋಡಿದ್ದೀವಿ ಅಂತ ಹೇಳ್ತಾರೆ ನೋಡಿ, ಅವರು ಕೂಡ ಇದನ್ನು ಪ್ರಯತ್ನ ಪಡಬಹುದು. ಎಲ್ಲ ರೀತಿಯಲ್ಲೂ ಕೂಡ ಹಲ್ಲು ಏನಾದರೂ ನಮಗೆ ಸರಿಯಾಗಿ ಅಂದರೆ ಹಳದಿ ಕಲರಲ್ಲಿ ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ಹಲ್ಲು ಉಜ್ಜುತ್ತೀವಿ, ಅದರಲ್ಲಿ ಎಷ್ಟು ಚೆನ್ನಾಗಾಗುತ್ತೆ, ಪಳಪಳ ಅಂತ ಇರುತ್ತೆ. ಹಾಗೂ ಒಸಡು ಅನ್ನೋದು ತುಂಬ ಸ್ಟ್ರಾಂಗ್ ಆಗುತ್ತೆ, ಹಲ್ಲುಗಳು ಸ್ಟ್ರಾಂಗ್ ಆಗುತ್ತೆ. ಇದನ್ನು ಗೊತ್ತಿರೋದಿಲ್ಲ ಸುಮಾರು ಜನಕ್ಕೆ. ಈ ಥರ ಬಳಸ್ಕೊಳ್ಳೋದು ಕೂಡ ನಾವು ಪೇಸ್ಟ್ ಯಾವ ಥರ ತಗೊಂಡು ಟೂತ್ ಪೇಸ್ಟಲ್ಲಿ ಉಜ್ಜುತ್ತೀವಿ ಆ ಥರ ಸ್ವಲ್ಪ ಉಜ್ಜಿದ್ರೆ ನಿಜವಾಗ್ಲೂ ಮಕ್ಳಿಗೂ ಉಜ್ಜಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ಬಾಯಿ ಕೂಡ ದುರ್ವಾಸನೆ ಅನ್ನೋದು ಬರೋದಿಲ್ಲ.
ಆರೋಗ್ಯಕ್ಕೆ ಎಷ್ಟೊಂದು ಒಳ್ಳೆಯದು ಇದು ಅಂದರೆ ನಮಗೆ ಆಧ್ಯಾತ್ಮಿಕವಾಗಿಯೂ ಕೂಡ ಇದ್ರ ಬಗ್ಗೆ ಈಗ ಹೇಳ್ತೀನಿ ಸ್ನೇಹಿತರೆ. ಇದನ್ನು ಒಂದು ಚೆನ್ನಾಗಿರುವಂಥ 5 ಎಲೆಗಳನ್ನು ನೀವು ತಗೊಂಡು ಬನ್ನಿ. 5 ಅಥವಾ 9 ಎಲೆಗಳನ್ನು ತಗೊಂಡು ಬಂದು ಇದನ್ನು ಡೈರೆಕ್ಟು ಬಿಸಿಲಿಗೆ ಹಾಕಿ ಒಣಗಿಸ್ಬಾರ್ದು ಸ್ನೇಹಿತರೆ. ನಾವು ನೆರಳಲ್ಲೇ ನೋಡಿಕೊಂಡು ಒಣಗಿಸ್ಬೇಕು. ಇದನ್ನು ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡಿ ಏನು ಮಾಡಬೇಕು ಅಂದರೆ, ಮಂಗಳವಾರ ಹಾಗೂ ಶುಕ್ರವಾರದ ದಿನ ಸಾಂಬ್ರಾಣಿ ಹಾಕಬೇಕು, ಮರೆಯದೆ ಸ್ನೇಹಿತರೆ. ಇದರಿಂದ ನಾವು ಸಾಂಬ್ರಾಣಿ ಹಾಕಿದಾಗ ಮನೆಯೆಲ್ಲ ನಕಾರಾತ್ಮಕ ಶಕ್ತಿಗಳು ಯಾರ ಮನೆಯಲ್ಲಿರುತ್ತೆ, ತುಂಬ ಜನಕ್ಕೆ ಹೆಣ್ಮಕ್ಳು ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ, ಅವ್ರ ಮನೆಯಲ್ಲಿ ನೆಗೆಟಿವ್ ಅನ್ನೋದು ಜಾಸ್ತಿ ಇರುತ್ತೆ. ಹೆಂಗೆ ಅಂದರೆ, ಹೆಣ್ಮಕ್ಳು ಸರಿಯಾದ ಸಮಯಕ್ಕೆ ಎದ್ದೇಳಿರೋದಿಲ್ಲ ನಿದ್ದೆಯಿಂದ. ಸೂರ್ಯ ಉದಯಿಸಿದ್ರೂ ಕೂಡ ತುಂಬ ಜನ ನಿದ್ದೆ ಮಾಡ್ತಾ ಇರ್ತಾರೆ. ನಿದ್ದೆಯಿಂದ ಎದ್ದು ಕೂಡಲೇ ಆ ಬಟ್ಟೆಗಳನ್ನು ನಾವು ಮಲಗಿರುವ ಜಾಗವನ್ನು ಸ್ವಚ್ಛ ಮಾಡೋದಿಲ್ಲ. ಬೆಡ್ಶೀಟನ್ನು ನಾವು ಮಡಚಿ ಎತ್ತಿಡೋದಾಗಲಿ ಗುಡಿಸೋದಾಗಲಿ ಅದನ್ನು ತಕ್ಷಣಕ್ಕೆ ಮಾಡಿಬಿಡಬೇಕು. ಆ ಥರ ಎಲ್ಲ ಮಾಡದೇ ಇದ್ದಾಗ ನೆಗೆಟಿವ್ ಜಾಸ್ತಿ ಇರುತ್ತೆ. ಅಡುಗೆ ಮನೆಯಲ್ಲಿ ಸಿಂಕ್ ತುಂಬ ಪಾತ್ರೆಗಳನ್ನು ತುಂಬಿಸಿಡೋದು, ಟ್ಯಾಪಲ್ಲಿ ನೀರನ್ನು ಸೋರಿಕೆಯಾಗಿ ಬಿಟ್ಟುಬಿಡೋದು, ಗಾಜು ಏನಾದರೂ ಒಡೆದೋಗಿದ್ರೆ, ಪಾತ್ರೆಗಳು ಒಡೆದೋಗಿದ್ರೆ ಅವುಗಳನ್ನು ನಾವು ರಿಮೂವ್ ಮಾಡದೆ, ಎತ್ತಿಡದೆ, ಬಿಸಾಕದೆ ಈ ಥರ ಇಟ್ಕೊಂಡಿದ್ರೆ, ಹಾಲು ಚೆಲ್ತಾ ಇದ್ದರೆ, ಪಾತ್ರೆಗಳು ಸೀದೋಗ್ತಾ ಇದ್ದರೆ, ಅಡುಗೆ ಮಾಡುವಾಗ ಸುಮಾರು ಜನಕ್ಕೆ ಇದು ತಪ್ಪುಗಳು ಆಗ್ತಾನೇ ಇರುತ್ತೆ. ಆದರೆ ಇದು ತುಂಬ ಈಸಿಯಾಗಿ ನಾವು ಅಂದ್ಕೊಂಡ್ಬಿಡ್ತೀವಿ. ಇದೆಲ್ಲವೂ ಆದಾಗ ಕಷ್ಟಗಳು ಜಾಸ್ತಿ ಸ್ನೇಹಿತರೆ, ನಮಗೆ ತುಂಬ ತೊಂದರೆಗಳೇ ಅನ್ನೋದೇ ಬರ್ತಾ ಇರುತ್ತೆ. ಇದನ್ನೆಲ್ಲ ಅವಾಯ್ಡ್ ಮಾಡಿ ನೋಡಿ, ಯಾಕಂದರೆ ಹೆಣ್ಮಕ್ಳೇ ಅಲ್ವಾ ಮನೆಯನ್ನು ನಿಭಾಯಿಸುವಂಥದ್ದು. ಇದನ್ನು ನಾವು ತಿದ್ದುಕೊಂಡಾಗ ಇನ್ನೇನು ನಾವು ಎಷ್ಟೋ ಪರಿಹಾರಗಳು ಪೂಜೆಗಳು ಮಾಡ್ಕೊಳ್ಳದೇ ಇದ್ದರೂ ಈ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕೆಲವೊಂದು ಬಾರಿ ಅದೇ ನಮ್ಮ ಕೈ ಹಿಡಿಯುತ್ತೆ. ಇದನ್ನು ನೀವು ನೋಡಿ ಈ ಥರ ಪುಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಚೆನ್ನಾಗಿ ಅದನ್ನು ನೀವು ನೆರಳಲ್ಲಿ ಒಣಗಿಸ್ಬಿಟ್ಟಿದ್ದೆ, ಪುಡಿ ಮಾಡಿ ಇಟ್ಕೊಂಡಿದ್ದೆ. ನಾನೀಗ ಎಲ್ಲ ತಿಳಿಸ್ದೆ ಅಲ್ವಾ, ಎಲ್ಲ ರೀತಿಯಲ್ಲೂ ಕೂಡ ಸುಮಾರು ಜನಕ್ಕೆ ಹೊಟ್ಟೆ ನೋವು ಅದೆಲ್ಲ ಇರುತ್ತೆ. ಪ್ರಮಾಣದಲ್ಲೇ, ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ, ದೊಡ್ಡದಾಗಿ ತಗೊಳ್ಬಾರ್ದು. ಇದನ್ನೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ತಗೊಂಡು ಹಾಲಲ್ಲಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಕೂಡ ಆರೋಗ್ಯ ಅನ್ನೋದು ಜಾಸ್ತಿ ಚೆನ್ನಾಗಿರುತ್ತೆ. ಒಸಡು ಸ್ಟ್ರಾಂಗಾಗಿರುತ್ತೆ ಪೇಸ್ಟ್ ಥರ ಹಾಕಿ ಉಜ್ಜಿದಾಗ. ಇದನ್ನು ಫಾಲೋ ಮಾಡಬಹುದು ಮಾಡೋರು ಆದರೆ. ಇನ್ನು ಇದನ್ನು ದುಡ್ಡು ಕಾಸಿನ ವಿಚಾರಕ್ಕಾಗಿ ನಾವು ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ನಾವು ಅಂದುಕೊಂಡಿರುವ ಕೆಲಸಗಳು ಆಗಬೇಕು, ಸರಿಯಾದ ಸಮಯಕ್ಕೆ ಆಗಬೇಕು ಅಂತ ಹೇಳ್ತೀವಲ್ವ, ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ. ಒಣಗಿಸಾದ್ಮೇಲೆ ನೀವು ಯಥಾವತ್ತಾಗಿ ಸಾಂಬ್ರಾಣಿ ಹಾಕ್ತಿರಲ್ವ, ನೀವು ಯಾವುದೋ ಒಂದು ಬಳಸಿ ಸಾಂಬ್ರಾಣಿ ಹಾಕ್ತೀರ ನೋಡಿ, ಅದರ ಜೊತೆ ಇದನ್ನು ಹಾಕಿ ಸ್ನೇಹಿತರೆ. ಒಂದೊಂದು ಕಾಲು ಸ್ಪೂನಷ್ಟು ಹಾಕಿದ್ರೆ ಸಾಕು, ಅಷ್ಟು ಶಕ್ತಿ ಈ ಎಲೆಗಳಲ್ಲಿ ಅಡಗಿದೆ.
ಎಷ್ಟೆಲ್ಲ ಕಷ್ಟಗಳು ನಾವು ಪಡ್ತಾ ಇದ್ದರೂ ಕೂಡ ಅದನ್ನು ತುಳಿದು ದೂರ ತಳ್ಳುತ್ತೆ, ಯಾಕಂದರೆ ಓಡಿಸುತ್ತೆ. ಆ ಕಷ್ಟವನ್ನು ಓಡಿಸುವಷ್ಟು ಶಕ್ತಿ ಈ ಎಲೆಗಳಲ್ಲಿ ಇದೆ. ಅದಕ್ಕೋಸ್ಕರ ಇದನ್ನು ನೀವು ಶುಕ್ರವಾರ ಮಂಗಳವಾರದ ದಿನ ಸಾಂಬ್ರಾಣಿ ಹಾಕುವ ಸಂದರ್ಭದಲ್ಲಿ ಸಂಜೆ ಕಾಲದಲ್ಲಿ ನಾವು ಹಾಕ್ತೀವಲ್ವ, ವಾರ ವಾರ ಹಾಕೋದಿಲ್ಲಕ್ಕ, ನಾವು ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಹಾಕ್ಕೊಳ್ತೀವಿ ಅಂತ ಹೇಳ್ತಾರೆ ಕೆಲವೊಬ್ಬರು. ತಲೆ ಕೆಡಿಸ್ಕೊಳ್ಬೇಡಿ, ಇದನ್ನು ರೆಡಿ ಮಾಡ್ಕೊಂಡಿದ್ದೆ ಇದನ್ನು ಸಾಂಬ್ರಾಣಿ ಹಾಕಿ ನೀವು ಮಂಗಳವಾರದ ದಿನ, ತುಂಬಾ ಚೆನ್ನಾಗಿರುತ್ತೆ. ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ, ಮನೆಗೆ ಐಶ್ವರ್ಯ ಅನ್ನೋದು ಬರುತ್ತೆ, 4 ಕಡೆಯಿಂದ ದುಡ್ಡು ಹುಡುಕಿ ಬರುತ್ತೆ. ನೀವು ನೋಡಬಹುದು, ಈ ಸಾಂಬ್ರಾಣಿಯಿಂದ ನಮಗಿರುವ ಎಲ್ಲ ರೀತಿಯ ನೆಗೆಟಿವಿಟಿಗಳೆಲ್ಲ ದೂರ ಆಗುತ್ತೆ. ನಮ್ಮ ಮನೆಯಲ್ಲಿ ಇರುವಂಥ ಕಷ್ಟ ಕಾರ್ಪಣ್ಯಗಳು, ಕಣ್ಣೀರು ಬಾಧೆಗಳು ಎಲ್ಲ ಕೂಡ ದೂರ ಆಗುತ್ತೆ. ಅಷ್ಟು ಶಕ್ತಿಯನ್ನು ಈ ಸಾಂಬ್ರಾಣಿ ಅಂದರೆ ಇದರ ಪುಡಿ ಅನ್ನೋದು ಹೊಂದಿರುತ್ತೆ. ನಾವು ಇದನ್ನು ಬಳಸ್ಕೊಳ್ಳುವ ವಿಧಾನ ನಮ್ಗೆ ಗೊತ್ತಿರಬೇಕು ಅಷ್ಟೇ. ಇದನ್ನು ನೀವು ಸಾಂಬ್ರಾಣಿಯ ಜೊತೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ, ನೋಡಿ ಮನೆಯಲ್ಲಿ ಎಷ್ಟೇ ಕಷ್ಟ ಇದ್ದರೂ ಕೂಡ ಅದನ್ನು ದೂರ ಮಾಡಿ ನಮಗೆ ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ. 4 ಕಡೆಯಿಂದ ದುಡ್ಡು ಹುಡುಕಿಕೊಂಡು ಬರುತ್ತೆ. ಎಷ್ಟೋ ಜನಕ್ಕೆ ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ದುಡ್ಡು ವಾಪಸ್ ಕೊಡ್ತೀವಿ ತಗೊಳ್ಳಿ ಅಂತಂದ್ಬಿಟ್ಟು. ಇಲ್ಲಾಂದರೆ ನಾವು ಸಾಲ ಕೇಳಿದರೆ ಬೇಗನೆ ನಮಗೆ ಕೈ ಸೇರುತ್ತೆ. ನಾವು ಸಾಲ ಕೊಡೋದಿದ್ರೂ ಕೂಡ ಅದನ್ನು ವಾಪಸ್ ನಾವು ಅವ್ರಿಗೆ ಆರಾಮಾಗಿ ಕೊಟ್ಬಿಡ್ತೀವಿ. ಯಾವುದೇ ರೀತಿಯ ಒಂದು ಸಮಸ್ಯೆಗಳು, ಅಡ್ಡಿ ಆತಂಕಗಳು ಬರದೆ ಈ ಒಂದು ರೆಮಿಡಿ ಮಾಡಿಕೊಂಡಾಗ ನಿಮಗೆ ರಿಸಲ್ಟನ್ನು ಕೊಡುವಂಥದ್ದು ಅಂತ ಹೇಳ್ತೀನಿ. ಇಷ್ಟು ಶಕ್ತಿದಾಯಕವಾಗಿರುವಂಥ ಪರಿಹಾರವನ್ನು ಮಂಗಳವಾರ ಶುಕ್ರವಾರ ಮಾಡ್ಕೊಳ್ಳಿ, ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಹಾಗೂ ಧನ್ಯವಾದಗಳು.